ಇರಾನ್ ಮತ್ತು ಇಸ್ರೇಲ್ ನಡುವಿನ ಇತ್ತೀಚಿನ ಸಂಘರ್ಷವು ವಿಶ್ವವನ್ನೇ ಆತಂಕಕ್ಕೀಡು ಮಾಡಿದೆ ಮತ್ತು ಭಾರತ ಈ ಘರ್ಷಣೆಯಲ್ಲಿ ಅತ್ಯಂತ ಸೂಕ್ಷ್ಮ ಸ್ಥಾನದಲ್ಲಿದೆ. ಈ ಸಂದರ್ಭದಲ್ಲಿ ಭಾರತ ಯಾರ ಪರವಾಗಿ ಇರಬೇಕು? ಭಾರತಕ್ಕೆ ಎರಡು ಸಂಗಾತಿಗಳ ನಡುವೆ ಸಮತೋಲನ ಸಾಧಿಸಬೇಕಾಗಿದೆ. ಭಾರತದ ಮುಂದೆ ಈಗ ದೊಡ್ಡ ರಾಜನೀತಿಕ ಮತ್ತು ನೈತಿಕ ಪ್ರಶ್ನೆ ಇದೆ. ಇರಾನ್ನಂತಹ ಐತಿಹಾಸಿಕ ಸಾಂಸ್ಕೃತಿಕ ಸಂಬಂಧವಿರುವ ಸಂಗಾತಿಯನ್ನು ಬೆಂಬಲಿಸಬೇಕಾ ಅಥವಾ ಇಸ್ರೇಲ್ನಂತಹ ದಾಳಿಕೋರರೊಂದಿಗೆ ನಿಲ್ಲಬೇಕಾ? ಈ ಸಂಘರ್ಷದ ಆರಂಭವು ಇಸ್ರೇಲ್ನ ದೊಡ್ಡ ವೈಮಾನಿಕ ದಾಳಿಯಿಂದ ಆಯಿತು. ಇದರಲ್ಲಿ ಇರಾನ್ನ ಕ್ಷಿಪಣಿ ತಯಾರಿಕಾ ಕೇಂದ್ರಗಳು, ಮಿಲಿಟರಿ ಕಮಾಂಡ್ ಠಾಣೆಗಳು ಮತ್ತು ಕಥಿತ ಪರಮಾಣು ಸೌಲಭ್ಯಗಳನ್ನು ಗುರಿಯಾಗಿಸಲಾಯಿತು. ಇರಾನ್ ರಹಸ್ಯವಾಗಿ ಹದಿನೈದು ಪರಮಾಣು ಬಾಂಬ್ಗಳನ್ನು ತಯಾರಿಸಲು ಸಾಕಾಗುವ ಯುರೇನಿಯಂ ಅನ್ನು ಸಂಗ್ರಹಿಸಿದೆ ಮತ್ತು ಈ ದಾಳಿಯು ಆ ಪರಮಾಣು ಬೆದರಿಕೆಯನ್ನು ತಡೆಯಲು ಅಗತ್ಯವಾಗಿತ್ತು ಎಂದು ಇಸ್ರೇಲ್ ಹೇಳಿಕೊಂಡಿದೆ. ಇರಾಕ್ ಮೇಲೆ ದಾಳಿ ಮಾಡುವಾಗಲೂ ಇಂತಹದ್ದೇ ಆರೋಪಗಳನ್ನು ಅಮೆರಿಕ ಮಾಡಿತ್ತು. ದಾಳಿಯ ಬಳಿಕ ಅಲ್ಲಿ ಸಿಕ್ಕಿದ್ದೇ ಏನೂ ಇಲ್ಲ. ಈಗ ಇರಾನ್ನಿಂದ ಪ್ರತೀಕಾರದ ಕಾರ್ಯಾಚರಣೆಯಿಂದಾಗಿ ಇಡೀ ಪಶ್ಚಿಮ ಏಷ್ಯಾವು ಭಯದಲ್ಲಿದೆ ಮತ್ತು ಯುದ್ಧದ ಅಂಚು ಇಂದು ಮಹಾಸಾಗರದವರೆಗೆ ಭಾಸವಾಗುತ್ತಿದೆ. ಇದರೊಂದಿಗೆ ಈ ಸಂಘರ್ಷದಲ್ಲಿ ಭಾರತದ ಸ್ಥಾನವೇನು ಎಂಬ ಪ್ರಶ್ನೆಯೂ ಎದ್ದಿದೆ. ವಾಸ್ತವವಾಗಿ ಭಾರತ ಮತ್ತು ಇರಾನ್ನ ಸಂಬಂಧಗಳು ಕೇವಲ ವ್ಯಾಪಾರಿಕ ಅಥವಾ ರಾಜಕೀಯವಲ್ಲ, ಅವು ಸಂಸ್ಕೃತಿ, ಇತಿಹಾಸ ಮತ್ತು ನಾಗರಿಕತೆಯ ಬೇರುಗಳಿಂದ ಕೂಡಿವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯವರೆಗೂ ಭಾರತ ಮತ್ತು ಇರಾನ್ ಗಡಿಯನ್ನು ಹಂಚಿಕೊಂಡಿದ್ದವು. ಎರಡೂ ದೇಶಗಳ ನಡುವೆ ಪಾರ್ಸಿ ಭಾಷೆ, ಆಹಾರ, ಸಾಹಿತ್ಯ ಮತ್ತು ಕಲೆಯ ಆಳವಾದ ವಿನಿಮಯವಿತ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಇರಾನ್ನೊಂದಿಗೆ ಅಧಿಕೃತ ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇರಾನ್ನ ಶಾ ಭಾರತಕ್ಕೆ ಭೇಟಿ ನೀಡಿದರು ಮತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪಂಡಿತ್ ನೆಹರು ಇರಾನ್ಗೆ ಭೇಟಿ ನೀಡಿದರು. ಇದಾದ ಬಳಿಕ ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಮನಮೋಹನ್ ಸಿಂಗ್ ಮತ್ತು ನರೇಂದ್ರ modi ಅವರಿಗೆ ಎಲ್ಲ ಪ್ರಧಾನಮಂತ್ರಿಗಳು ಇರಾನ್ನೊಂದಿಗಿನ ಸಂಬಂಧಗಳಿಗೆ ಆದ್ಯತೆ ನೀಡಿದ್ದಾರೆ. ಇತ್ತೀಚೆಗೆ ಭಾರತವು ಇರಾನ್ನೊಂದಿಗೆ ಹತ್ತು ವರ್ಷದ ಚಾಬಹಾರ್ ಬಂದರು ಒಪ್ಪಂದಕ್ಕೆ ಸಹಿ ಹಾಕಿದೆ. ಇರಾನ್ ದೀರ್ಘಕಾಲದವರೆಗೆ ಭಾರತಕ್ಕೆ ಕಚ್ಚಾ ತೈಲ ಪೂರೈಸುತ್ತಿತ್ತು ಮತ್ತು ಚಾಬಹಾರ್ ಬಂದರು ಒಪ್ಪಂದವನ್ನು ಭಾರತದ ಪ್ರಮುಖ ಭೂ ರಾಜಕೀಯ ಗೆಲುವುಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ಬಂದರು ಪಾಕಿಸ್ತಾನದ ಗ್ವಾದರ್ ಬಂದರಿಗೆ ಸಮೀಪದಲ್ಲಿದೆ ಮತ್ತು ಅಫ್ಘಾನಿಸ್ತಾನ, ರಷ್ಯಾ ಮತ್ತು ಮಧ್ಯ ಏಷ್ಯಾಕ್ಕೆ ಭಾರತದ ಪ್ರವೇಶವನ್ನು ಅನುಕೂಲ ಮಾಡಿಕೊಡುತ್ತದೆ. ಈ ಒಪ್ಪಂದದಿಂದ ಅಮೆರಿಕ ಕೂಡ ಆತಂಕಗೊಂಡಿತು. ಯಾಕೆಂದ್ರೆ ಇರಾನ್ ಭಾರತಕ್ಕೆ ಕೇವಲ ನೆರೆಯ ದೇಶವಾಗಿ ಮಾತ್ರವಲ್ಲ, ರಕ್ಷಣಾತ್ಮಕ ಕೊಂಡಿಯೂ ಆಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಉನ್ನತ ಮಟ್ಟದ ನಾಯಕರ ನಡುವಿನ ಸಭೆಗಳು ಮತ್ತು ಭೇಟಿಗಳು ಕಡಿಮೆಯಾಗಿವೆ. ಇದೇ ಸಂದರ್ಭದಲ್ಲಿ ಭಾರತ ಇಸ್ರೇಲ್ಗೆ ಹತ್ತಿರವಾಗುತ್ತಾ ಸಾಗಿದೆ. ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೇತನ್ಯಾಹು ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ modi ಗೆ ಕರೆ ಮಾಡಿದರು. ಪಿಎಂ modi ಅವರು ಈ ವಿಷಯವನ್ನು ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ ಮೂಲಕ ಬಹಿರಂಗಪಡಿಸಿದರು.
ಅವರು, ನನಗೆ ಇಸ್ರೇಲ್ನ ಪ್ರಧಾನಮಂತ್ರಿ ನೇತನ್ಯಾಹುರಿಂದ ಕರೆ ಬಂದಿತ್ತು. ಅವರು ಪ್ರಸ್ತುತ ಸ್ಥಿತಿಯ ಬಗ್ಗೆ ಮಾಹಿತಿ ನೀಡಿದರು. ನಾನು ಭಾರತದ ಆತಂಕವನ್ನು ವ್ಯಕ್ತಪಡಿಸಿದೆ ಮತ್ತು ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯ ಅಗತ್ಯವನ್ನು ಒತ್ತಿ ಹೇಳಿದೆ ಎಂದು ತಿಳಿಸಿದರು. ಅಮೆರಿಕ, ರಷ್ಯಾ ಮತ್ತು ಯುರೋಪಿಯನ್ ದೇಶಗಳೊಂದಿಗೆ ಸೇರಿಕೊಂಡು ಇರಾನ್ ಮತ್ತು ಇಸ್ರೇಲ್ ನಡುವೆ ಮಾತುಕತೆಯನ್ನು ಆರಂಭಿಸಬಹುದೇ ಎಂಬ ನಿರೀಕ್ಷೆ ಇತ್ತು. ಆದರೆ ಇಂತಹ ಯಾವುದೇ ಪ್ರಯತ್ನದಲ್ಲಿ ಭಾರತ ಇದೆ ಎಂಬ ಕುರುಹು ಈವರೆಗೆ ಸಿಕ್ಕಿಲ್ಲ. ಭಾರತ ಶಾಂತಿಯ ರಾಯಭಾರಿ ಯಾಕೆ ಆಗಬೇಕಿತ್ತು ಅಂದರೆ, ಯುದ್ಧ ಇನ್ನಷ್ಟು ಉಗ್ರಗೊಂಡ್ರೆ ಭಾರತದ ಶಕ್ತಿ, ಭದ್ರತೆ, ಜಾಗತಿಕ ವ್ಯಾಪಾರ ಮತ್ತು ಲಕ್ಷಾಂತರ ಪ್ರವಾಸಿ ಭಾರತೀಯರ ಭವಿಷ್ಯ ಸಂಕಷ್ಟಕ್ಕೆ ಸಿಲುಕ್ತದೆ. ಈ ಉದ್ವಿಗ್ನತೆಯಿಂದಾಗಿ ಇರಾನ್ ಶುಕ್ರವಾರ ರಾತ್ರಿಯಿಂದ ತನ್ನ ವಾಯು ಪ್ರದೇಶವನ್ನು ಸಂಪೂರ್ಣವಾಗಿ ಮುಚ್ಚಿದೆ. ಇದರಿಂದ ಭಾರತದ ಅಂತಾರಾಷ್ಟ್ರೀಯ ವಿಮಾನಗಳ ಮೇಲೆ ಗಂಭೀರ ಪರಿಣಾಮ ಬಿದ್ದಿದೆ. ದೆಹಲಿ ಮತ್ತು ಮುಂಬೈನಿಂದ ಯುರೋಪ್ ಮತ್ತು ಅಮೆರಿಕಕ್ಕೆ ಹೋಗುವ ವಿಮಾನಗಳು ಈಗ ತುಂಬಾ ಉದ್ದದ ಮಾರ್ಗವನ್ನು ಕ್ರಮಿಸಬೇಕಾಗಿದೆ. ಈಗಾಗಲೇ ಪಾಕಿಸ್ತಾನವು ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಭಾರತಕ್ಕೆ ತನ್ನ ವಾಯು ಪ್ರದೇಶವನ್ನು ಮುಚ್ಚಿದೆ ಮತ್ತು ಈಗ ಇರಾನ್ ಕೂಡ ಮುಚ್ಚಿದ್ದರಿಂದ ಮಧ್ಯ ಏಷ್ಯಾ ಮತ್ತು ಯುರೋಪ್ನೊಂದಿಗಿನ ಸಂಪರ್ಕವು ಬಹುತೇಕ ಸ್ಥಗಿತಗೊಂಡಿದೆ.